ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ಗಜೇಂದ್ರಗಡ ಮತ್ತು ಉಣಚಗೇರಿ ವತಿಯಿಂದ ಎಡೆಯೂರು ಶ್ರೀ ಜಗದ್ಗುರು ತೋಂಟದ ಸಿದ್ದಲಿಂಗೇಶ್ವರ ಸಾಂಸ್ಕೃತಿಕ ಭವನದ ಭೂಮಿ ಪೂಜೆ. ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಯಡಿಯೂರು ಜಗದ್ಗುರು ತೋಂಟದ ಸಿದ್ದಲಿಂಗೇಶ್ವರ ಸಾಂಸ್ಕೃತಿಕ ಭವನದ ಭೂಮಿ ಪೂಜೆ ಆಯೋಜಿಸಲಾದ ವಿಶೇಷ ಕಾರ್ಯಕ್ರಮ ಭಕ್ತಿ ಭಾವ ಮತ್ತು ಸಾಮಾಜಿಕ ಸೌಹಾರ್ದತೆಯ ವಾತಾವರಣದಲ್ಲಿ ಜರುಗಿತು. ಕಾರ್ಯಕ್ರಮವು ಶ್ರೀ ಜಗದ್ಗುರು ವಿಜಯ ಮಹಾಂತ ಮಹಾಸ್ವಾಮಿಗಳು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಅವರ ಆಶೀರ್ವಚನದಲ್ಲಿ ಅವರು ಸಮಾಜದ ಐಕ್ಯತೆ, ಶಿಕ್ಷಣಾಭಿವೃದ್ಧಿ ಮತ್ತು ಯುವಜನರ ನೈತಿಕ ಬೆಳವಣಿಗೆಯ ಅಗತ್ಯತೆಯನ್ನು ಒತ್ತಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರು, ರೋಣ ಮತಕ್ಷೇತ್ರ ಹಾಗೂ ಕರ್ನಾಟಕ ರಾಜ್ಯ ಖನಿಜಾಭಿವೃದ್ಧಿ ನಿಗಮ ನಿಯಮಿತ ಬೆಂಗಳೂರು ಅಧ್ಯಕ್ಷರಾದ ಜಿಎಸ್ ಪಾಟೀಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಮಾಜದ ಪ್ರಗತಿಗೆ ಸಂಘಟಿತ ಪ್ರಯತ್ನ ಅವಶ್ಯಕವಾಗಿದ್ದು, ಬಣಜಿಗ ಸಮುದಾಯದ ಅಭಿವೃದ್ಧಿಗೆ ತಮ್ಮ ಸಂಪೂರ್ಣ ಸಹಕಾರ ಇರುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಮಾಜಿ ಸಭಾಪತಿಗಳಾದ ಕರ್ನಾಟಕ ವಿಧಾನ ಪರಿಷತ್ ಬೆಂಗಳೂರು ಅವರು ಮಾತನಾಡಿ, ಸಮಾಜದ ಬಂಧುಗಳಿಗೆ ನಾನು ಸದಾ ನಿಮ್ಮೊಂದಿಗೆ ಇದ್ದೇನೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಅದೇ ರೀತಿ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾದ ಎಸ್ವಿ ಸಂಕನೂರು ಮಾತನಾಡಿ, ಸಮಾಜದ ಸಂಘಟನೆಗಳು ಶಿಕ್ಷಣ, ಉದ್ಯೋಗ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸಕ್ರಿಯ ಪಾತ್ರ ವಹಿಸಬೇಕು ಎಂದು ತಿಳಿಸಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಉಮೇಶ್ ಮೆಣಸಗಿ ವಹಿಸಿದ್ದರು. ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಸಮಾಜದ ಏಕತೆ ಮತ್ತು ಪರಸ್ಪರ ಸಹಕಾರವೇ ಮುಂದಿನ ಪೀಳಿಗೆಗೆ ಬಲವಾದ ಅಡಿಗಲ್ಲಾಗುತ್ತದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರು, ಗಣ್ಯರು ಹಾಗೂ ಅನೇಕ ಬಂಧುಗಳು ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಸಂಘದ ಕಾರ್ಯಚಟುವಟಿಕೆಗಳಿಗೆ ಪ್ರಶಂಸೆ ಕೂಡ ವ್ಯಕ್ತಪಡಿಸಲಾಯಿತು. Bureau report Rohit, NKS TV4, Gajendragad.
ಮಹಾಸ್ವಾಮಿಗಳನ್ನು ನೆನೆಸಿ ಇಂದಿನ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಮುನಿಪ್ರ ಜಗದ್ಗುರು ವಿಜಯ ಮಹಂತ ಮಹಾಸ್ವಾಮಿಗಳು, ಮೈಸೂರು ಮಠ ಕುದುರೆಮೋತಿ ಹಾಗೂ ಗಜೇಂದ್ರಗಡ ಇವರ ಅಡಿದಾವರಲ್ಲಿ ನನ್ನ ದೀರ್ಘದಂಡ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ಈ ಸಮಾರಂಭದಲ್ಲಿ ಭಾಗವಹಿಸಿ ಅಡಿಗಲ್ ಸಮಾರಂಭ, ಅಡಿಗಲ್ಲ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ನಮ್ಮೆಲ್ಲರ ಆತ್ಮೀಯರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಆತ್ಮೀಯರಾದ ಸನ್ಮಾನ್ಯ GS Patil ಅವರೇ, ಹಾಗೂ ಈ ಸಮಾರಂಭದಲ್ಲಿ ಭಾಗವಹಿಸಿ ಇದೀಗ ಅತ್ಯಂತ ಉತ್ತಮವಾದ ವಿಚಾರಗಳನ್ನು ಪ್ರತಿಪಾದಿಸಿದಂಥ ಮೇಲ್ಮನೆಯ ಅಂದರೆ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾದ ಸನ್ಮಾನ್ಯ SV ಸಂಕನೂರವರೇ, ನಾನು ಈರಣ್ಣ ಅವರು ನನಗೆ ನಂದೇನು ಅಧಿಕಾರ ಇರಲಿಕ್ಕೂ ಇನ್ನೂ ಪ್ರೀತಿ ಇಟ್ಟು ಜನ ಭಾಳ ಮಂದಿ ಅದಾರೆ. ಅವರೆಲ್ಲರ ಕಡೆಯಿಂದ ನಾನು ಇದಕ್ಕೆ ಸಹಾಯ ಮಾಡಿಸ್ತೇನೆ. ನಮ್ಮ ಜಕ್ಕಪ್ಪ MLC ಇರ್ಬೋದು, ಆಮೇಲೆ ಸಲೀಂ ಅಹ್ಮದ್ ಇರ್ಬೋದು, ಇನ್ನೂ ಬೇರೆ ಬೇರೆ ಯಾರೇ ಇರಲಿ ಆತ್ಮೀಯರ ಹೇಳಿ ನಿಮ್ಮ ಸೇವೆ ಮಾಡಲಿಕ್ಕೆ ನನಗೆ ದೇವರು ಶಕ್ತಿ ಕೊಟ್ಟಿದ್ದಾನೆ ಎಂಬ ಮಾತನ್ನು ಹೇಳಿ, ಈ ಸಂಸ್ಥೆಯನ್ನು ಏನು GS ಪಾಟೀಲರು ಹಾಗೂ ಇನ್ನುಳಿದವರು ಹೇಳಿದ ಹಾಗೆ 2 ವರ್ಷದ 1 ವರ್ಷದಾಗ ಮುಗಿಸ್ಬೇಕು, ಆಗದೇ ಇದ್ದರೆ ಭಾಳ ಅಂದರೆ 2 ವರ್ಷ, 2 ವರ್ಷದಾಗ ಮುಗಿಸ್ತಕ್ಕಂಥ ಪ್ರಯತ್ನವನ್ನು ನೀವು ಮಾಡಿ. ನಿಮ್ಮ ಜೊತೆ ನಾವಿದ್ದೇವೆ. ಇದಕ್ಕಿಂತ ಹೆಚ್ಚಿಂದ ಹೇಳೋದೇನೈತಿ, ನಿಮ್ಮ ಜೊತೆಯೇ ನಾವಿದ್ದೇವೆ. ಇದನ್ನು ಇಲ್ಲಿ ಸ್ಥಾನಿಕವಾಗಿ ಮುಗಿಸ್ತಕ್ಕಂಥ ಕೆಲಸ ಮೆಣಸಿಗೆಯವರು, ಕಮಲ ಡಾಕ್ಟರು, ಶೀಲವಂತರು, ಉಳಿದವರು, ಈರಣ್ಣ ಶೆಟ್ಟರ್ ನಿಮಗೆಲ್ಲ ಸೇರಿದೆ ಎಂಬ ಮಾತನ್ನು ಹೇಳಿ, ನಾನು ನಿಮ್ಮವನಾಗಿ, ನಿಮ್ಮ ಪ್ರೀತಿಯ ಮಗನಾಗಿ ಇವತ್ತು ಈ ರಾಜ್ಯದಲ್ಲಿ ನನ್ನದೇ ಆದ ಕೆಲವು ವಿಚಾರಗಳಿಂದ ಜನ ಪ್ರೀತಿ ಅದಾರೆ. ಅದನ್ನು ಸಾಧ್ಯ ಆದಷ್ಟು ನಮ್ಮ ಮಂದಿಗೆ ಅನುಕೂಲ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ಇದಕ್ಕೆ ದೊಡ್ಡ ಶಕ್ತಿ ಸನ್ಮಾನ್ಯ GS ಪಾಟೀಲರು ಅಂತ ಹೇಳ್ತಾ, ಅದರ ಜೊತೆ ಸಂಕನೂರವರಿದ್ದಾರೆ, ಅವರಿಬ್ಬರ ಜೊತೆ ನಾನೂ ಇದ್ದೇನೆ ಎಂಬುದನ್ನು ಬಹಳ ವಿನಮ್ರತೆಯಿಂದ ನಿಮಗೆ ಹೇಳಿ, ಇದನ್ನು ಬೇಗ ಮುಟ್ಟಿಸೋಣ. ನಿಮಗೇನು ಬೇಕು ಎಲ್ಲ ರೀತಿಯ ಅನುಕೂಲತೆಗಳನ್ನು ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸಿ, ಪರಮ ಪೂಜ್ಯ ಕುದುರೆಮೂರ್ತಿ ಸ್ವಾಮಿಗಳವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ, ನಿಮ್ಮೆಲ್ಲರ ಮೇಲೆ ಇರಲಿ. ಹಾಳಿಕೆರೆ ಅಜ್ಜ ಇನ್ನಷ್ಟು ಶಕ್ತಿ ಕೊಡೀಲಿ. ಯಡಿಯೂರು ಸಿದ್ಧಲಿಂಗೇಶ್ವರ ಬಸವಾದಿ ಶರಣರ ವಿಚಾರಧಾರೆ ಇನ್ನಷ್ಟು ಸಶಕ್ತಗೊಳ್ಳಲಿ ಅಂತಂದು ಪ್ರಾರ್ಥಿಸಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಜ್ಯದಲ್ಲಿ ಬಣಿಜ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ಸ್ಥಾಪನೆಯಾಗಿ 13 ವರ್ಷ. ಅದಕ್ಕೆ ನಿಮ್ಮೆಲ್ಲರಿಗೆ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ತಿದ್ದುಪಡಿ 23ನೇ ವರ್ಷದ ಈ ಸಂಘದ ವಾರ್ಷಿಕೋತ್ಸವ.
ಇವತ್ತು ವಿಶೇಷವಾಗಿ ಈ ಸಂಘವನ್ನು ಕಟ್ತಕ್ಕಂಥ ಉದ್ದೇಶ ಸಮಾಜದಲ್ಲಿ ಮತ್ತು ಸಾರ್ವತ್ರಿಕಾಗಿ ಎಲ್ಲರಿಗೆ ಅನುಕೂಲ ಆಗಬೇಕು. ಯಾರಿಗೆ ಕೆಲವು ಸಂದರ್ಭಗಳಲ್ಲಿ ಕೆಲವು ಅವಕಾಶಗಳಿಂದ ವಂಚಿತರಾಗಿರ್ತಾರೆ, ಅವರಿಗೆಲ್ಲ ಇಂಥ ಸಂಘದಿಂದ ಸಹಾಯ ಸಹಕಾರ ಆಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಬಹುತೇಕ ಎಲ್ಲ ಸಮಾಜದವರು ನಾವು ಸಂಘಗಳನ್ನು ಕಟ್ಟಿಕೊಂಡು ಅದರ ಮುಖಾಂತರ ಕಲ್ಯಾಣ ಕಾರ್ಯಗಳನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಹಂಗೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಬಣಿಜ್ಯ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ನಿಜವಾಗಿಯೂ ಭಾಳ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ನಮ್ಮ ಅಧ್ಯಕ್ಷರು ಅಲ್ಲಿಂದ ಬಂದಿಲ್ಲ, ಆದರೆ ಬಹುತೇಕ ಎಲ್ಲ ಕಡೆ ಕೊಪ್ಪಳ ಗಿಪ್ಪಳಿಗೆ ಹೋಗಿರ್ಬೇಕು ಅವರು. ಆದರೆ ಅವರು ಕೂಡ ಭಾಳ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಂಥ ಸಂಘಗಳಿಗೆ, ಇಲ್ಲಿಯ ಕಾರ್ಯಕರ್ತರಿಗೆ, ಹಿರಿಯರಿಗೆ ಒಂದು ಉತ್ತೇಜನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಅವ್ರು ಮಾಡ್ಕೊತ ಬಂದಿದ್ದಾರೆ. ಅದಕ್ಕೆ ಅವರು ಇವತ್ತೀಗಾಗಲೇ ಹೇಳಿದರು, ಈ ಓಜೋನ್ ಹತ್ರ ಸುಮಾರು 1.5 ಎಕರೆ ಜಮೀನು ಹುಬ್ಬಳ್ಳಿಯಲ್ಲಿ ಐತೆ ಅಂತೇಳಿ, ಹುಬ್ಬಳ್ಳಿ ಧಾರವಾಡ ಮಧ್ಯೆ ಈಗಾಗಲೇ ಹೊಂದಿದೆ. ಮತ್ತು ಇವತ್ತಿನ ದಿವಸನ 3 ಕಡೆ ಕೊಪ್ಪಳ, ಮಸ್ಕಿ ಮತ್ತು ನಮ್ಮ ಗಜೇಂದ್ರಗಡದಲ್ಲಿ ಈ ಭವನಗಳನ್ನು ಕಟ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಆಗಲಿಕ್ಕೆ ಸಾಧ್ಯತೆ. ಅದಕ್ಕೆ ಇವತ್ತು ನಮ್ಮ ಸಂಘದವರು ಒಂದು ದಿಟ್ಟವಾದಂಥ ನಿರ್ಧಾರ ಅನ್ನೋದು ಇದಕ್ಕೆ. ಹಂಗೆ ಸುಮ್ಮನೆ ಒಂದು ಸಂಕಲ್ಪ ಮಾಡಿದರೆ ಆಗೋದಿಲ್ಲ. ಏನೇ ಕೆಲಸ ಮಾಡಬೇಕಾದ್ರೆ ನಿರ್ಧಾರ, ಮತ್ತು ಅದಕ್ಕೆ ಮೊದಲು ಭೂಮಿ ಬೇಕು. ಅದು ಗಜೇಂದ್ರಗಡ ನಗರದಲ್ಲಿ ಭಾಳ ಪ್ರಯತ್ನ ಮಾಡಿ ಭೂಮಿ ಖರೀದಿ ಮಾಡ್ಯಾರಂದ್ರೆ ಅದೊಂದು ದೊಡ್ಡ ಯಶಸ್ಸು ಅಂತೇಳಿ ನಾವು ತಿಳ್ಕೊಬೇಕು. ಭೂಮಿ ಇದ್ದರೆ ಮಾತ್ರ ನಾವು ನೀವೆಲ್ಲರೂ ಕೂಡಿ ಕೈ ಜೋಡಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಅಂಥ ಕಾರ್ಯವನ್ನು ಈ ಆಡಳಿತ ಮಂಡಳಿಯವರು ಎಲ್ಲರೂ ಸೇರಿ ಮಾಡಿದ್ದಾರೆ. ಬಹುಶಃ ನಾವು ಕೂಡ ಅವರ ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಳ್ಳುವಂಥ ಒಂದು ಅವಕಾಶ ನನಗೂ ಸಿಕ್ಕಾಗ ಅವ್ರು ಮಾಡ್ತಕ್ಕಂಥ ಚಟುವಟಿಕೆಗಳು, ಇವರ ಸಂಘ ಇಲ್ಲಿವರೆಗೆ ನಡೆದು ಬಂದ ಹಾದಿ ಮತ್ತೇನು ಅನೇಕ ಕಾರ್ಯಕ್ರಮಗಳನ್ನು ಅವರೆಲ್ಲ ಹಮ್ಮಿಕೊಂಡಿದ್ದರು. ಅವತ್ತವರು ಇಂಥ ಒಂದು ವಿಚಾರನೂ ಕೂಡ ನಾವು ಮುಂದೆ ಮಾಡಬೇಕಂತ ಮಾಡೀವಂತ ಹೇಳಿದಾಗ ಅವಾಗ ನಾನು ಕೂಡ ಇವರು ಕಡಾಖಂಡಿತವಾಗಿ ಏನು ಇವತ್ತು ಅವರು ಮನಸ್ಸು ಮಾಡ್ಯಾರ ಅದು ಮಾಡೇ ತೀರ್ತಾರೆ ಅನ್ನೋ ವಿಚಾರದಲ್ಲಿ ನಾನು ಇವತ್ತು ನಮ್ಮ ಸರ್ಕಾರದಿಂದ ಒಂದು 25 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದೇವೆ. ಇವತ್ತು ನಾನು ಸಮಾಜದ ಎಲ್ಲ ಹಿರಿಯರಿಗೆ, ಯುವಕರಿಗೆ ನಮಗೇನದಾವ ಸರ್ಕಾರದಿಂದ ಬಂದಿದ್ದು ಹಂಗೆ ಸ್ಯಾಂಪಲ್ ಕೊಟ್ಟಿರ್ತೀವಿ. ನೀವೆಲ್ಲದೂ ಸರ್ಕಾರದಿಂದ ಆಗ್ಬೇಕಂದ್ರೆ ದಯಮಾಡಿ ಅದನ್ನ ವಿಚಾರ ಮಾಡಬೇಡ್ರಿ. ನೀವೆಲ್ಲ ನೀವು ಚಾಲನೆ ಕೊಡೋದಿದು ನಿಮ್ಗೆ ಸ್ವಾಭಾವಿಕ ಎಲ್ಲ ಹೆಂಗೈತೆ ಅಂತಂದ್ರೆ ದಾನಿಗಳು ಬೇಕಾದಷ್ಟು ಇರ್ತಾರೆ. ಅವ್ರಿಗೇನೇ ಇರ್ತೈತಿ, ಅನುಮಾನ ಇರ್ತೈತಿ, ಇವ್ರು ಕಟ್ತಾರೋ ಬಿಡ್ತಾರೋ ಅನ್ನೋದು. ಈಗೇನು ಈಗಾಗಲೇ 40 ಲಕ್ಷ ಕೂಡೈತಿ, ನಿಮ್ಗೇನು ಆರಾಮ ಪ್ಲಿಂತು ವಗೈರೆ ಎಲ್ಲ ಆಗ್ಲಿಕ್ಕೆ ಸಾಧ್ಯ ಐತಿ. ಅದು ನೋಡಿದ್ರೆ ಧಾರಾಳವಾಗಿ ಎಲ್ಲ ದಾನಿಗಳು ಮುಂದೆ ಬರ್ತಾರ ಅನ್ನೋ ಮಾತು ಕೂಡ ನಾನು ಈ ಸಂದರ್ಭದಲ್ಲಿ ನಿಮಗೆಲ್ಲ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಂತ ಒಂದು ವ್ಯವಸ್ಥೆಯಲ್ಲಿ ನೀವೆಲ್ಲ ಉತ್ಸಾಹಿ ಅಧ್ಯಕ್ಷರು ಎಲ್ಲರೂ ಅದಾರ. ನಮ್ಮ ಜವಳಿಯವರು ಕೂಡ ಭಾಳ ಆಕ್ಟಿವ್ ಅದಾರ. ಅವ್ರು ನಿಜವಾಗಿಯೂ ಕೊಪ್ಪಳ ಗಿಪ್ಪಳದಾಗ ಆಗ್ಬೇಕಾದ್ರೆ ಅವ್ರದ್ದು ಪ್ರಯತ್ನ ಅಂತೀನಿ ನಾನು. ಅದಕ್ಕೆ ಅಂಥವ್ರೆಲ್ಲರ ಮಾರ್ಗದರ್ಶನದಲ್ಲಿ ನೀವೇನೀಗ ಮನಸ್ಸು ಮಾಡಿರಿ, ಈ ಸಂಘ ಬೇಗನೆ ನಿಮ್ಮ ಸಂಸ್ಕೃತ ಭವನ ಕಟ್ಟಡ ಪೂರ್ತಿ ಆಗಲಿ, ಅದು ಸಾರ್ವಜನಿಕ ಉಪಯೋಗಕ್ಕೆ ಬರಲಿ ಅಂತೇಳಿ ಹೇಳಿ, ಮತ್ತು ಅಜ್ಜವ್ರ ಕಡೆಯಿಂದ ಬೇಕಂತ ಹಾಕ್ಸಿನ ಅದನ್ನು ಗುದ್ಲಿ ಪೂಜೆ ನಾನು ಅವ್ರು ಹಂಗೆ ಬಿಟ್ಕೊಡ್ತೀನಿ, ಅದ್ರ ಕೇಳಂಗಿಲ್ಲ ಅಂದೆ ನಾನು. ಯಾಕಂದ್ರೆ ಸಿದ್ಧ ಹಸ್ತ ಅದು, ಅದು ಆ ಹಸ್ತ ಹೆಂಗೈತೆ ಅದು ಸಿದ್ಧ ಹಸ್ತ ಅದು. ಅವರ ಹಸ್ತ ಅಲ್ಲೇ ಅವರ ಗುದ್ಲಿ ಹಾಕ್ಯಾರಂದ್ರೆ ಕಡಾಖಂಡಿತವಾಗಿ ಯಾವುದೇ ತೊಂದರೆ ಇಲ್ಲದ ಆ ಕಟ್ಟಡ ಪೂರ್ತಿ ಆಕೈತೆ ಅಂತೇಳಿ ನಾನು ಹೇಳಿ, ಮತ್ತು ನೀವೇನು ಈ ಪ್ಲಿಂತು ವಗೈರೆ ಏನಾರು ಬಂದ್ರೆ ನಾನು ಮತ್ತೆ ಏನು ಹೇಳಿನಲ್ಲಿ ಇನ್ನೊಂದು 25 ಲಕ್ಷ ರೂಪಾಯಿನೂ ನಾನು ಬಿಡುಗಡೆ ಮಾಡಿಕೊಡ್ತೇನೆ. ಇವತ್ತು ನೀವೆಲ್ಲ ಬಂದು ನನ್ನ ಮೇಲೆ ಕೂಡ ವಿಶ್ವಾಸವನ್ನು ಇಟ್ಟು ಮತ್ತು ಈ ಕಾರ್ಯವನ್ನು ಕೂಡ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ಅನಂತ ಕೃತಜ್ಞತೆ ಸಲ್ಲಿಸಿ ಈ ಸಂಘ ಬೆಳೀಲಿ, ಇನ್ನೂ ಎಲ್ಲರಿಗೂ ಉಪಯುಕ್ತ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಲಿ ಅಂತೇಳಿ ಶುಭ ಹಾರೈಸಿ ನನ್ನ ಎರಡು ಮಾತುಗಳನ್ನು. ಪ್ರಾರಂಭದಲ್ಲಿ ಯಡಿಯೂರ ಶ್ರೀ ಜಗದ್ಗುರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸಿ, ಇವತ್ತು ಬಣಜಿಗ ಸಮಾಜದ ಕ್ಷೇಮ ಅಭಿವೃದ್ಧಿ ಸಂಘ ಗಜೇಂದ್ರಗಢದವರು ಈ ಭಾಗದ ಜನರಿಗೆ ಅನುಕೂಲ ಆಗಬೇಕನ್ನೋ ವಿಚಾರದಲ್ಲಿ ಒಂದು ಸಾಂಸ್ಕೃತಿಕ ಭವನವನ್ನು ಕಟ್ಟಬೇಕು ವಿಚಾರವಾಗಿ ಇವತ್ತು ಅದರ ಭೂಮಿ ಪೂಜೆ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ವಿಜಯ ಮಹಾತ್ಮ ಸ್ವಾಮಿಗಳು, ಮೈಸೂರು ಮಠ, ಕುದುರೆಮೂರ್ತಿ, ಗಜೇಂದ್ರಗಡ ಇವರ ಪಾದಗಳಲ್ಲಿ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ನನ್ನ ಆತ್ಮೀಯರು, ಬಣಿಜ್ಯ ಸಮಾಜದ ಒಬ್ಬ ಹಿರಿಯರು, ಮಾಜಿ ಸಭಾಪತಿಗಳು, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅವ್ರಿಗೂ ನಮಸ್ಕರಿಸಿ ಮತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಅವರು ಕೂಡ ಭೂಮಿ ಪೂಜೆಯಲ್ಲಿ ಭಾಗವಹಿಸಿದಂಥ ಈ ಭಾಗದ ವಿಧಾನ ಪರಿಷತ್ತಿನ ಗೌರವಾನ್ವಿತ ಸದಸ್ಯರು, ಆತ್ಮೀಯರಾದಂಥ ಸನ್ಮಾನ್ಯ ಪ್ರೊಫೆಸರ್ SV ಸಂಕನೂರವರೇ, ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಈ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಮೆಣಸಿಗೆಯವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಈ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದಂಥ ಸನ್ಮಾನ್ಯ ಅಂದಪ್ಪ ಜವಳಿಯವರೇ, ಡಾಕ್ಟರ್ ಕಮಲಾಳಿ ಮಠ ಅವರೇ, ನಮ್ಮ ರೋಣ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಹೊಳೆಆಲೂರು APMCಯ ಹಿಂದಿನ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರಾದಂಥ ವಿಜಯ್ ಶೆಟ್ಟರ್ ಅವರೇ, ಇನ್ನೋರ್ವ ಸ್ನೇಹಿತರು ಆದಂಥ ಮುತ್ತಣ್ಣ ಸಂಗ್ಲಾದವರೇ, ಹಿಂದಿನ ಅಧ್ಯಕ್ಷರಾದಂಥ SS ವಾಲಿ ಅವರೇ, ಇನ್ನೋರ್ವ ಸ್ನೇಹಿತರು ಮತ್ತು ಈ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಶೀಲ್ವಂತ್ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಹಿರಿಯ ವ್ಯಾಪಾರಸ್ಥರಾದಂಥ ವಾಲಿ ಅವರೇ, ಸ್ನೇಹಿತರಂಥ VR Gudisagar ಅವರೇ, ಹುಗಾರ್ ಅವರೇ, ಶಿವಕುಮಾರ್ ಪಟ್ಟಣ ಶೆಟ್ರೆ, ಅಮರೇಶ್ ಬಳಗೇರವರೇ, ವೀರೇಶ್ ನಂದ್ಯಾಳ್ ಅವರೇ, ಗದಗ ಮುತ್ತಣ್ಣ ಅವರೇ ಮತ್ತು ಚೋಳಿನವರೇ ಮತ್ತು ಯಾವತ್ತು ನಮ್ಮ ಯುವ ಘಟಕದ ಅಧ್ಯಕ್ಷರಾದಂಥ ಸನ್ಮಿತರಾದಂಥ ಕೊಟ್ಟಿಗೆಯವರೇ, ಸಂಕನೂರವರೇ ಮತ್ತು ಶ್ರೀಮತಿ ನಂದ್ಯಾಳ್ ಅವರೇ, ಯಾವತ್ತು ಆತ್ಮೀಯ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ.
ಇವತ್ತಿಗೆ ನಮ್ಮ ದೇಶದೊಳಗೆ, ನಮ್ಮ ರಾಜ್ಯದೊಳಗೆ, ಸಾಮಾಜಿಕ ವ್ಯವಸ್ಥೆಯೊಳಗೆ ಏನಾಗ್ಯದಪ್ಪ ಅಂದ್ರೆ, ಧರ್ಮ ಧರ್ಮಗಳ ನಡುವೆ ಭಾಳಷ್ಟು ಭಿನ್ನಾಭಿಪ್ರಾಯ ವ್ಯತ್ಯಾಸ ಬರ್ಲಾಕತ್ತದ. ಜಾತಿ ಜಾತಿಗಳ ನಡುವೆ ಭಾಳಷ್ಟು ಇವತ್ತು ಭಿನ್ನಾಭಿಪ್ರಾಯ ವ್ಯತ್ಯಾಸಗಳು, ಉಪಜಾತಿಗಳ ಒಳಗೂ ಕೂಡ ಭಾಳ ಭಿನ್ನಾಭಿಪ್ರಾಯ ವ್ಯತ್ಯಾಸಗಳು ಭಾಳ ಬರ್ಲಿಕತ್ತದ. ಜಾತಿ ಉಪಜಾತಿಗಳ ಮೇಲೆ ಭಾಳಷ್ಟು ಸಂಘಟನೆಗಳು ಭಾಳ ಪ್ರಬಲವಾಗಿ ಇವತ್ತು ಅವು ಬೆಳೀತಾ ಇದಾವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದೊಳಗೆ ನೋಡಿ, ನಮ್ಮ ದೇಶದೊಳಗೆ 7 ಧರ್ಮಗಳದಾವ, 3000 ಜಾತಿಗಳದಾವ, 25,000 ಉಪಜಾತಿಗಳದಾವ. ಇಷ್ಟೆಲ್ಲ ದೊಡ್ಡ ಸಂಖ್ಯೆಯೊಳಗೆ ಇದ್ರೂ ಕೂಡ ಸ್ವತಂತ್ರ ಪೂರ್ವದೊಳಗೆ ಧರ್ಮ ಧರ್ಮಗಳ ನಡುವೆ ಏನು ವ್ಯತ್ಯಾಸ ಇರಲಿಲ್ಲ, ಜಾತಿ ಜಾತಿಗಳು ಇರಲಿಲ್ಲ, ಉಪಜಾತಿಗಳಿಗೂ ಕೂಡ ಭಿನ್ನಾಭಿಪ್ರಾಯ ವ್ಯತ್ಯಾಸ ಇರಲಿಲ್ಲ. ಸ್ವತಂತ್ರ ಸಿಕ್ಕ ನಂತರ ಕೂಡ ಒಂದು ದಶಕ 2 ದಶಕಗಳು ಇರಲಿಲ್ಲ. ಆದ್ರೆ ಈಗ 4-5 ದಶಕಗಳು 50-60 ವರ್ಷದೊಳಗೆ ಎಷ್ಟೊಂದು ನಾವು ವ್ಯತ್ಯಾಸವನ್ನು ಕಾಣ್ತಾ ಇದ್ದೀವಿ. ನಾ ಈ ವಿಷಯ ಯಾಕೆ ಪ್ರಸ್ತಾಪ ಮಾಡ್ತೇನಪ್ಪ ಅಂತಂದ್ರೆ, ಇದೇ ರೀತಿ ಮುಂದೆ ಹೋದಪ್ಪ ಅಂದ್ರೆ ಏನಾಗ್ತತೆ, ಏನು ನೀವು ಊಹಿಸ್ತೀರಿ ಹೇಳಿ. ನೀವು ಅಂಬೇಡ್ಕರ್ ಸಂವಿಧಾನ ಹೇಳಿದ್ದೇನು, ದೇಶದ ಐಕ್ಯತೆ ಒಗ್ಗಟ್ಟು, ದೇಶದ ಏಕತೆ ಐಕ್ಯ ಏನೋ ಒಗ್ಗಟ್ಟು ಇರಬೇಕಂತ. ಜಾತಿ ಉಪಜಾತಿಗಳು ಸಂಖ್ಯೆ ಜಾಸ್ತಿ ಆಗಿ ನಾವೆಲ್ಲ ಬಡ್ದಾಡಕ್ಕೆ ಹತ್ತಿದ್ರೆ ಈ ದೇಶದ ಒಗ್ಗಟ್ಟಿಗೆ ಐಕ್ಯತೆಗೆ ಪೆಟ್ಟು ಬೀಳ್ತದ. ಒಂದು ಸಮಾಜ ಶಾಂತಿ ಸುವ್ಯವಸ್ಥಿತಿಯಿಂದ ಇರಬೇಕಾದ್ರೆ ಎಲ್ಲ ಧರ್ಮಗಳ ನಡುವೆ ಪ್ರೀತಿ ವಿಶ್ವಾಸದಿಂದ ಬದುಕಬೇಕು, ಭಾವೈಕ್ಯತೆಯಿಂದ ಬದುಕಬೇಕು. ಒಂದು ಜಾತಿ ಮತ್ತೊಂದು ಜಾತಿಯವ್ರನ್ನ ಎಂದೂ ದ್ವೇಷ ಮಾಡಬಾರ್ದು, ಒಂದು ಉಪಜಾತಿ ಮತ್ತೊಂದು ಉಪಜಾತಿಯವ್ರನ್ನ ಎಂದೂ ದ್ವೇಷ ಮಾಡಬಾರ್ದು, ಅದಾಗ್ಕೂಡ್ದು. ಇವತ್ತು ಇದು ಪೈಪೋಟಿ ಮ್ಯಾಗ ಜಾತಿ ಉಪಜಾತಿ ಸಂಘಟನೆಗಳು ಇವತ್ತು ಬೆಳೀತಾ ಇದಾವೆ. ಸಂಘಟನೆಗಳು ಬೇಕು, ಬ್ಯಾಡ ಅನ್ನಂಗಿಲ್ಲ ನಾನು, ಅದಕ್ಕೆ ನಾವು ವಿರೋಧ ಮಾಡಂಗಿಲ್ಲ, ಮತ್ತೆ ಯಾರೋ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಸಮಾಜಕ್ಕೆ ಅನ್ಯಾಯ ಆದಾಗ ಅನ್ಯಾಯವನ್ನು ಸರಿಪಡಿಸ್ಲಿಕ್ಕೆ ನಮ್ಮ ಸಂಘ ಬೇಕು.
ಅದಕ್ಕಷ್ಟೇ ನಮ್ಗೆ ಅನ್ಯಾಯ ಆದದ್ದನ್ನು ಸರಿಪಡಿಸ್ಲಿಕ್ಕೆ ನಮ್ಮ ಸಂಘವನ್ನು ಬಳಸ್ಕೋಬೇಕು. ಆದ್ರೆ ಮತ್ತೊಬ್ಬರಿಗೆ ನಾವು ತೆಗಳಲಿಕ್ಕೆ, ಅವ್ರಿಗೆ ಅನ್ಯಾಯ ಆಗ್ಲಾರ್ದಂಗೆ ನಾವು ಮಾಡಬಾರ್ದು ಅಂತ ಕೆಲಸ ಯಾವುದು. ಹಾಗಾಗಿ ನಾನು ಏನಂತೀನಪ್ಪ ಅಂದ್ರೆ, ಈ ಸಂದರ್ಭದೊಳಗೆ ಸರಿನೋ ತಪ್ಪೋ ಗೊತ್ತಿಲ್ಲ, ಅಟ್ಲೀಸ್ಟ್ ನಮ್ಮ ವೀರಶೈವ ಲಿಂಗಾಯತ್ ಬಸವಣ್ಣನ ತತ್ವ ನಾವು ಯಾರು ಪಾಲಿಸ್ತೀವಿ, ಬಸವಣ್ಣನ ತತ್ವ ಪಾಲಿಸೋರು ಭಾಳ ಜನ ಅದಾರ. ಯಾರು ಲಿಂಗ ಪೂಜೆ ಮಾಡ್ಕೋತಾರ, ಬಸವಣ್ಣನ ತತ್ವಗಳನ್ನು ಪಾಲಿಸ್ತಾರ, ಸವಕಾಶನ ಹೇಳಕ್ ಹೋದ್ರೆ ಎಲ್ಲರೂ ಭಾಳ ಸಮಾಜಗಳದಾವ. ಅಟ್ಲೀಸ್ಟ್ ವೀರಶೈವ ಲಿಂಗಾಯತರೇನು ಬಸವಣ್ಣನ ತತ್ವ ಪಾಲಿಸ್ತೀವಿ, ನಾವರ ಬೇರೆ ಬಿಟ್ಬಿಡಿ, ನಾವರ ಅಟ್ಲೀಸ್ಟ್ ನಮ್ಮ ಉಪಜಾತಿಗಳನ್ನು ಮರೆತು ಒಂದಾದರೆ ಅದಕ್ಕೊಂದು ದೊಡ್ಡ ಶಕ್ತಿ ಬರ್ತದೆ. ಅವಾಗ ಏನು ಬೇಕಾದ ನಾವು ಜೀವನದೊಳಗೆ ಸಾಧನೆ ಮಾಡ್ಬೋದು, ರಾಜಕೀಯ ಕ್ಷೇತ್ರಗಳಿಗೂ ನಾವು ಮುಂದುವರ್ಬೋದು, ಎಲ್ಲ ಕ್ಷೇತ್ರಗಳು ಮುಂದುವರ್ಲಿಕ್ಕೆ ಸಾಧ್ಯ ಅದು. ಆ ಒಗ್ಗಟ್ಟು ರೂಪಿಸುವುದು ಇವತ್ತಿನ ದಿನಮಾನದೊಳಗೆ ಬಹಳ ಅವಶ್ಯಕತೆ ಇದೆ. ನಾವೆಲ್ಲರೂ ಒಂದಾದಾಗ ಒಂದು ಸುಂದರವಾದಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಕೊನೆಯದಾಗಿ ಈಗ ನೀವು ಭೂಮಿ ಪೂಜೆ ಮಾಡಿರಿ. ದಯವಿಟ್ಟು ನನ್ನ ವಿನಂತಿ ಏನಪ್ಪ ಅಂದ್ರೆ, 2 ವರ್ಷದೊಳಗೆ ಇದು ಕಟ್ಟಡ ಪೂರ್ತಿಯಾಗೋ ರೀತಿಯೊಳಗೆ ನೀವೆಲ್ಲರೂ ಒಂದಾಗಿ ಕೆಲಸ ಮಾಡಿರಿ. ನಾ ಈಗಾಗಲೇ 5 ಲಕ್ಷ ಕೊಟ್ಟೀನಿ, ನಂದು ಇನ್ನೂ 8 ತಿಂಗಳು ಉಳ್ದದ, ಬಹುಶಃ ಇನ್ನೊಂದು ಕಂತು ಬರ್ತದೆ. ಇದ್ರೆ ಇನ್ನೂ 5 ಲಕ್ಷ ನಾನು ಕೂಡ ಅನುದಾನವನ್ನು ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿ, ಈ ಒಂದು ಭೂಮಿ ಪೂಜಾ ಬಹಳ ವಿಶೇಷವಾಗಿ ಬಹಳ ಒಗ್ಗಟ್ಟಿನಿಂದ ತಾಯಂದಿರು ಬಂದು ನನಗೆ ಬಹಳ ಖುಷಿ ಅದ. ನಾ ಬೇರೆ ಕಡೆ ನೋಡೀನಿ, ಹೆಣ್ಮಕ್ಳು ಪಾರ್ಟಿಸಿಪೇಷನ್ ಇರಂಗಿಲ್ಲ. ಅದರ ಗಜೇಂದ್ರಗಡ ನಗರದೊಳಗೆ ನೀವೆಷ್ಟೆಲ್ಲ ಮಹಿಳೆಯರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕಾಗಿ ಎಲ್ಲರಿಗೂ ನನ್ನ ವಂದನೆ ಸಲ್ಲಿಸಿ ನನ್ನ ಮಾತು ವಿರಾಮ ಮಾಡ್ತೇನೆ. ನಮಸ್ಕಾರ.